Hello everyone, ನಮ್ಮ ಈ ಹೊಸ ಪ್ರಯತ್ನಕ್ಕೆ ನಿಮಗೆ ಸ್ವಾಗತ ಹಾಗೂ ಸುಸ್ವಾಗತ. Welcome. ಮೈಸೂರಿನಲ್ಲಿರುವ ಮಾದೇಶ್ವರ ಟೆಂಪಲ್ನಲ್ಲಿ ಅಗ್ನಿಕೊಂಡೋತ್ಸವವನ್ನು ನಡೆಸ್ತಾ ಇದ್ರು. ನಾವು ಮಾರ್ನಿಂಗು ಮತ್ತು ನೈಟು ಎರಡೂ ಟೈಮು ಹೋಗಿದ್ವಿ. ಹೇಗಿದೆ ಅಂತ ನೀವು ನೋಡ್ಕೊಂಡು ಬನ್ನಿ. Night preparation ನೋಡಿದ್ರಲ್ಲ ಹೇಗಿತ್ತು ಪ್ರಿಪ್ರೇಷನ್ ಅಂತ. ಹಾಗೆ ನೆಕ್ಸ್ಟು ನಾವು ಪ್ರಸಾದಕ್ಕೆ ಅಂತ ಹೋದ್ವಿ. ಪ್ರಸಾದದಲ್ಲಿ ನಿಂತ್ಕೊಂಡು ಹೆಂಗೆ ಆಟಾಡ್ತಾ ಇದ್ದೀವಿ ನೋಡಿ ನಾವು. ಅಯ್ಯೋ, ಪ್ರಸಾದ ಸಿಕ್ತು, ಕೇಸರಿ ಬಾತ್ ಸಿಕ್ತು, ಮತ್ತು ಉಪ್ಪಿಟ್ಟು ಸಿಕ್ತು. ಎಲ್ಲ ನೋಡಿಕೊಂಡು ನಮ್ಮದು ಹರಟೆ ಇರುತ್ತೆ, ತರಲೆಗಳಿರುತ್ತೆ. ಅಲ್ಲೇ ಒಂದು ಕಡೆ ನಿಂತ್ಕೊಂಡು ಪ್ರಸಾದ ತಿಂದ್ಕೊಂಡು ಹಾಗೆ ಮಾದಪ್ಪ ನೈಟ್ ಇಡೀ ಫುಲ್ಲು ಅಲ್ಲಿ ಸುತ್ತಮುತ್ತ ಇರೋ ರೋಡ್ಗಳಿಗೆ ಮೆರವಣಿಗೆ ಹೋಗುತ್ತೆ. ಅದನ್ನೆಲ್ಲ ನೋಡೋಕ್ಕೆ ನಮ್ಮ ಕೈಲಿ ಆಗಲೇ ಹೆವಿ ನಿದ್ದೆ ಬರ್ತಿತ್ತು ಅಂತ ಬೆಳಗ್ಗೆ ಬರೋಣ ಅಂತ ಗಾಡ್ಗೊಂದು ಗುಡ್ ನೈಟ್ ಹೇಳಿ ಮನೆಗೆ ಹೋಗಿ ಮತ್ತೆ ಬೆಳಗ್ಗೆ ಬಂದು ನಿಂತಿದ್ವಿ. ಅಷ್ಟರಲ್ಲಿ ನಂದಿ ಸ್ಕಂಬ ಬಂತು. ನಂದಿ ಸ್ಕಂಬ ಜೊತೆ ಮಾದಪ್ಪನ ವಾಹನ ಆಗಿರುವ ಹುಲಿಯನ್ನು ಕೂಡ ಮೂರು ಪ್ರದಕ್ಷಿಣೆ, ಕೆಂಡದ ಸುತ್ತ ಮೂರು ಪ್ರದಕ್ಷಿಣೆ ಹಾಕಿ ಹೋಯಿತು. ನೋಡ್ಕೊಬನ್ನಿ ಹೇಗಿದೆ ಅಂತ. ಆಮೇಲೆ ದೇವರ ವಿಗ್ರಹ ಮತ್ತು ಅದ್ರ ಜೊತೆಗೆ ವೀರಗಾಸೆಯವರು ಕೂಡ ಬಂದರು. ಇಲ್ಲಿಯ ನಂಬಿಕೆಯ ಪ್ರಕಾರ ವೀರಗಾಸೆಯವರು ದೇವ್ರ ಜೊತೆ ಮೂರು ಪ್ರದಕ್ಷಿಣೆ ಕೆಂಡದ ಸುತ್ತ ಹಾಕೋದ್ರಿಂದ ವೀರಗಾಸೆಯವ್ರ ಮೇಲೆ ದೇವರು ಬರುತ್ತೆ ಅನ್ನೋದು ಇಲ್ಲಿಯವರ ನಂಬಿಕೆ. ಡ್ಯಾನ್ಸ್ ಮಾತ್ರ ಸಖತ್ತಾಗಿ ಆಡಿದ್ರು, ತುಂಬ ಚೆನ್ನಾಗಿತ್ತು. ಹೇಗಿತ್ತು ಅಂತ ಒಂದ್ಸರಿ ನೋಡ್ಕೊಂಡು ಬನ್ನಿ, ಆಮೇಲೆ ಸಿಗುವ.
ಮತ್ತೆ ದೇವ್ರನ್ನ ಒಂದು ಕಡೆ ನಿಲ್ಲಿಸಿ ಮತ್ತೆ ವೀರಗಾಸೆಯವರು ಮೂರು ಸುತ್ತು ಸುತ್ತಿ ಆಮೇಲೆ ಕೆಂಡದ ಮೇಲೆ ನಡ್ಕೊಂಡು ಹೋಗ್ತಾರೆ. ಅದು ಮಾತ್ರ ಅಮೇಝಿಂಗ್ ಆಗಿತ್ತು. ಎಷ್ಟು ಚೆನ್ನಾಗಿತ್ತು ಗೊತ್ತಾ ನೋಡಲಿಕ್ಕೆ. ನೀವು ಒಂದ್ಸರಿ ನೋಡ್ಕೊಂಡು ಬನ್ನಿ.
ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಗೊಂಡು ಮನೆಗೆ ಹೋದ್ವಿ.